ಹಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ 83. ತಪ್ಪದೆ ಕತೆನ ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಆತನಿಗೆ ಗೊತ್ತಿರಬಹುದೇನೋ ಎನ್ನುವ ಕುತೂಹಲದಿಂದ ಸೂರ್ಯನ ಮೊಗ ದಿಟ್ಟಿಸಿದ್ಲು. ಆತನೊಂದಿಗೆ ಯಾರಿರ್ತಾರೆ ಅಂತ ತಿಳ್ಕೊಂಡಿರೋ ನಿಂಗೆ ಗೊತ್ತಿರಬೇಕು, ನಂಗೇನು ಗೊತ್ತು ಕಿರಣ? ಆತನ ಮಾತಲ್ಲಿ ಅದರ ಬಗ್ಗೆ ಅಂತಹ ಉತ್ಸಾಹ ಕಾಣಲಿಲ್ಲ. ಅದ್ಯಾಕೆ ಸೂರ್ಯ ಇಷ್ಟು ತಾತ್ಸಾರವಾಗಿ ಮಾತಾಡ್ತಿದ್ದೀಯಾ? ಕೋಪವೇರಿತು ಆತನ ಮಾತಿನ ಧಾಟಿಗೆ. ಮುಖವೆಲ್ಲ ಗಂಟಾಕಿಕೊಂಡು ಕೇಳಿದ್ಲು. ತಾತ್ಸಾರವಲ್ಲ, ಇರುವುದೇ ಹೇಳ್ತಿದ್ದೀನಿ. ಅವ್ರಿಗೇನು ಒಬ್ರ ಇಬ್ರ ಗೆಳೆಯರು? ಈ ಊರಿನಲ್ಲಿ ಕುಡಿದು ಜೂಜಾಡೋ ಎಲ್ಲರೂ ಕೊನೆಗೆ ದೇವ್ ಸಹ ಒಂದು ರೀತಿಯಲ್ಲಿ ಗೆಳೆಯನೇ ಎಂದವ ಮಾತು ನಿಲ್ಲಿಸಿದ್ದ. ಹೋಗ್ಲಿ ಬಿಡು, ಆ ಯೋಚನೆ ಯೋಜನೆ ಎರಡೂ ಬೇಡ. ಒಂದು ಕೆಲಸ ಮಾಡೋಣ, ಇಂದೂ ಸಹ ಮತ್ತೊಮ್ಮೆ ನನ್ನ ಯೋಜನೆ ಪುನರಾವರ್ತಿಸಿದ್ರೆ ಹೇಗೆ? ಇವಾಗ ಹೇಗೋ ಹೆದರ್ಕೊಂಡು ಅದೇ ಭೀತಿಯಲ್ಲಿದ್ದಾರೆ. ಇದೇ ಬಿಸಿಯಲ್ಲಿ ನಾವು ಅವರಿಗೆ ಮತ್ತಷ್ಟು ಮನ ಕುಗ್ಗುವಂತೆ ಮಾಡಿದ್ರೆ ಅವರ ದುರ್ಬಲ ಮನಸ್ಸೇ ಇಂದು ಒಪ್ಪಿಕೊಂಡಂತೆ ನಾಳೆಯೂ ಒಪ್ಪಿಕೊಳ್ತದೆ. ತನ್ನ ಅನಿಸಿಕೆ ತಿಳಿಸಿ ಆತನ ಮುಖವನ್ನೇ ದಿಟ್ಟಿಸಿದ್ಲು. ಹಬ್ಬಬ್ಬಕ್ಕೂ ಹೋಳಿಗೆ ಊಟವೇ? ಆ ಯೋಜನೆ ಸಫಲವಾಗದೆಂದು ಆತನ ಅಭಿಪ್ರಾಯ. ನಾವು ಒಬ್ಬಟ್ಟು ತಿನ್ನಬೇಕು ಅಂದರೆ ಮಾಡಿದ್ರೆ ಆಯ್ತಪ್ಪ, ಆತ್ಮವಿಶ್ವಾಸದಿಂದ ಹೇಳಿದ್ಲು ಕಿರಣ. ಒಟ್ನಲ್ಲಿ ನಾಳೆಯ ಒಳಗಾಗಿ ಏನೋ ಮಾಡಬೇಕು, ಮಾಡಲೇಬೇಕು. ಎಂತಹ ಸಣ್ಣ ಪ್ರಯತ್ನವಾದರೂ ಕೈ ಬಿಡುವ ಮಾತಿಲ್ಲ. ನಿನ್ನ ಮಾತಿನಂತೆ ಆಗಲಿ. ಇವಾಗೇನು ಮಾಡೋದು? ಆಕೆಯ ಮುಖ ದಿಟ್ಟಿಸಿದ್ದ. ಒಂದು ನಿಮಿಷ ಎಂದವಳು ಬರುವಾಗ ಸೇಫ್ಟಿಗೆಂದು ತಂದಿದ್ದ ಮೊಬೈಲಿನಿಂದ ಕರೆ ಹಚ್ಚಿದಳು ರಮಣ್ಣಿಗೆ. ರಮಣ್, ನಮ್ಮ ಯೋಜನೆಯನ್ನ ಇವತ್ತು ಸಹ ಪ್ರಸ್ತುತಪಡಿಸೋಣ. ಕಬ್ಬಿಣ ಕಾದಾಗಲೇ ಬಡಿಬೇಕು, ಕಿರಣ ಹೇಳ್ತಿದ್ರೆ ಅತ್ತಲಿಂದ ಒಪ್ಪಿಗೆ ಎಂದಿದ್ದ ರಮಣ್. ನಂಜಪ್ಪ ಮೆಲ್ಲಗೆ ಕಿರಣಳ ಅಣತಿಯಂತೆ ಪಕ್ಕದಲ್ಲಿ ಮಲಗಿದ್ದಾತನಿಗೆ ಗೊತ್ತಾಗದಂತೆ ಎದ್ದು ಹೋಗಿದ್ದ. ಸೂರ್ಯ ನಡಿ ಅವಸರಿಸಿದವಳಿಗೆ ಎಲ್ಲಿಗೆ ಅಚ್ಚರಿಯಾಗಿ ಕೇಳಿದ್ದ. ಇನ್ನೆಲ್ಲಿಗೆ, ನಿಮ್ಮ ಮಾವನ ಮತ್ತೊಂದು ಅವತಾರ ನೋಡೋಕೆ. ನಿಂಗಿಷ್ಟ ಇಲ್ವೇನು? ಬಾ, ಒಳ್ಳೆ ಹಾರರ್ ಮೂವಿ ತೋರಿಸ್ತೀನಿ ಎಂದವಳ ಮಾತಿಗೆ ಒಪ್ಪಿಕೊಂಡಿದ್ದ. ಕಿರಣ, ನಿಜಕ್ಕೂ ದೆವ್ವಗಳಿದ್ದಾವಾ? ತಮ್ಮ ಮನೆಯ ಕಾಂಪೌಂಡ್ ಆಚೆವರೆಗೂ ಗಾಡಿ ತಳ್ಳಿಕೊಂಡು ಬಂದ ಸೂರ್ಯ ಹೆಂಡತಿಯನ್ನೇ ಕೇಳಿದ್ದ. ಖಂಡಿತ ಇದೆ, ಇಲ್ಲ ಅಂತ ಯಾರು ಹೇಳಿದ್ದು? ದೆವ್ವ ನಮ್ಮ ಮನಸ್ಸಲ್ಲಿದೆ, ನಮ್ಮ ಭಯದಲ್ಲಿದೆ, ನಮ್ಮ ಅಂತರಂಗದ ಮುಚ್ಚಿದ ಬಾಗಿಲಲ್ಲಿದೆ ಹೊರತು ಸತ್ತಿರೋರು ದೆವ್ವ ಆಗಿ ಕಾಡ್ತಾರೆ ಅದನ್ನೆಲ್ಲ ನಾನು ನಂಬಲ್ಲ. ಯಾವುದೋ ಸಮಾಧಿಯಿಂದ ದೆವ್ವ ಬರುತ್ತೆ ಅಂತ ನಾನೆಂದೂ ನಂಬೋಲ್ಲ. ಯಾವುದೇ ಭಯವಿಲ್ಲದೆ ಹೇಳುತ್ತಿದ್ದವಳ ರೀತಿಗೆ ಎದುರಿನವರಿಗೆ ಇವಳ ಮೈನಲ್ಲೇ ದೆವ್ವ ಮೆಟ್ಟಿ ಅದಕ್ಕೆ ಇಷ್ಟು ಭಯವಿಲ್ಲದೆ ಹೇಳ್ತಿದ್ದಾಳೆ ಅನ್ಕೋತಿದ್ರೋ ಏನೋ.
ಕಿರಣ, ನೀನು ಹುಷಾರಾಗಿದ್ಯಾ ಅಲ್ವಾ? ಮಾವನಿಗೆ ದೆವ್ವದ ಕಾಟ ಹಿಡಿಸಲು ಹೋಗಿ ನಿಂಗ್ ದೆವ್ವ ಗಿವ್ವ ಮೆಟ್ಟಿಲ್ಲ ತಾನೇ? ಭಯಗ್ರಸ್ತನಾದಂತೆ ನಟಿಸಿದ್ದ ಸೂರ್ಯ. ಮೊದಲು ಗಾಡಿ ಶುರು ಮಾಡಿ ಎಂದಾಕೆಯ ಅಣತಿಯಂತೆ ಬೈಕು ಶುರು ಮಾಡಿದ್ದ. ಮತ್ತೆ ಅವಳತ್ತ ನೋಡಿರಲಿಲ್ಲ. ಸೂರ್ಯ, ಇಲ್ಲೇ ಗಾಡಿ ನಿಲ್ಲಿಸು ಎಂದಾಕೆ ಆತನ ಮನೆಗಿಂತ ಒಂದು ಏಳೆಂಟು ಮನೆಗಳ ಹಿಂದೆಯೇ ಗಾಡಿ ನಿಲ್ಲಿಸಿ ಅಲ್ಲಿಂದ ನಡೆದೇ ಹೋದ್ರು. ಕಿರಣ ಕುತೂಹಲಕ್ಕೊಂದು ಪ್ರಶ್ನೆ, ಅಕಸ್ಮಾತ್ ನಾವು ಸಿಕ್ಬಿದ್ರೆ ಜೊತೆಗೆ ನೀನೂ ಸಿಕ್ಬೀಳ್ತೀಯ. ಹೆಣ್ಮಕ್ಳಂದ್ರೆ ಮಾನ ಮರ್ಯಾದೆ ಅಂತ ಎಷ್ಟು ಎಷ್ಟು ಮಾತಾಡ್ತಾರೆ ಜನ. ನೀನು ಬರಬಾರ್ದಿತ್ತು, ನಿನ್ನ ವಾಪಸ್ ಬಿಟ್ಟು ಬರ್ತೀನಿ ಬಾ ಎಂದ ಸೂರ್ಯನ ಮಾತಲ್ಲಿ ಹೆಂಡತಿ ಮೇಲಿನ ಕಾಳಜಿ ಇತ್ತು. ನೀನೇನಾದರೂ ಸಿಕ್ಬೀಳ್ತೀಯ ಅಂತ ಭಯನಾ? ಹಂಗಿದ್ರೆ ಇಲ್ಲೇ ಇರು, ಸುಮ್ಮನೆ ನನ್ನ ಬಿಟ್ಟು ಬರ್ತೀನಿ ಅಂತೆಲ್ಲ ನಾಟಕ ಆಡ್ಬೇಡ. ಸರ್ರನೆ ಆಕೆಯ ಮೂಗು ಕೆಂಪಾಯ್ತು. ಗೌಡ ಕಣಮ್ಮ ನಾನು, ನನ್ನ ಧೈರ್ಯಕ್ಕೆ ಸವಾಲಾ? ಬಾ, ಇವಾಗ ಗೊತ್ತಾಗುತ್ತೆ ಯಾರ್ಯಾರ ಧೈರ್ಯ ಎಷ್ಟೆಷ್ಟಂತ ಎಂದವ ಮುಂದೆ ಮುಂದೆ ಹೆಜ್ಜೆ ಹಾಕಿದ್ದ. ಹೆಲೋ ಉಪನ್ಯಾಸಕರೇ, ಒಂದು ನಿಮಿಷ, ನಾವು ಬರ್ತೀವಿ ಎಂದಾಕೆ ಅವನನ್ನು ಸೇರುವಲ್ಲಿ ಸಫಲಳಾದ್ಲು. ಹೇಯ್, ಇದು ಹೊಗೆ ಎಲ್ಲಿಂದ ಬರ್ತಾ ಇರೋದು? ಕೆವ ಕೆವ ಕೆಮ್ಮುತ್ತಾ ಕೇಳಿದ್ದರು ಆತನ ಪತ್ನಿ. ಭೂತಣ್ಣನು ಕೆಮ್ಮುವಲ್ಲಿ ನಿರತ. ಗೊತ್ತಿಲ್ಲ ಕಣೆ ಎಂದವ ಮಲಗಿದ್ದಲ್ಲಿಂದ ಸರಿಯಾಗಿ ಎದುರಿನ ಗೋಡೆ ನೋಡಿದ್ದ. ಭೂತಣ್ಣ, ನಾನು ಹೇಳಿದ ಕೆಲಸ ಮಾಡಿದ್ದು ಬಹಳ ಸಂತೋಷವಾಯಿತು. ನನ್ನ ಮಗ ನಿನ್ನ ಕಾನೂನಿಗೆ ಒಪ್ಪಿಸಬೇಕು ಅಂತ ಮಾತಾಡ್ತಿದ್ದಾನೆ. ಅಕಸ್ಮಾತ್ ಕೋರ್ಟಿಗೆ ನಿನ್ನ ಕೇಸು ಹೋದಾಗ ನೀನು ಒಪ್ಕೊಂಡ್ರೆ ಸರಿ, ಹಾಗೆ ನಿನ್ನ ತಂಗಿ ವಿಷಯನೂ ಹೇಳಿದ್ರೆ ಸರಿ, ಇಲ್ಲ ಅಂದರೆ ನಿನ್ನ ಮಕ್ಳಿಗೂ ನಾನು ಇದ್ದೇ ಗತಿ ಕಾಣಿಸ್ತೀನಿ. ನಾನು ಜೀವಂತ ನಿನ್ನ ಇರೋಕೆ ಬಿಡೋಲ್ಲ, ಜ್ಞಾಪಕ ಇಟ್ಕೋ ಎಂದು ರಕ್ತದ ಕಲೆಯಲ್ಲಿ ದೊಡ್ಡದಾಗಿ ಬರೆದಿತ್ತು. ಬೆವತು ಬಿಟ್ಟಿದ್ದ ಭೂತಣ್ಣ. ಅಲ್ಲೇನು ಬರ್ದಿರೋದು? ಭಯಭೀತಳಾಗಿ ಕೇಳಿದ್ದರು ಭೂತಣ್ಣನ ಮಡದಿ. ಮೊದಲು ಹೋಗಿ ಅದನ್ನೆಲ್ಲ ಹಳಸು ಹೆದರಿಕೆಯಲ್ಲೇ ಹೇಳಿದ್ದ ಭೂತಣ್ಣ. ಅಯ್ಯೋ, ಅದೇನಂತ ಕೇಳಿದ್ರೆ ನೀವ್ಯಾಕೆ ಹಿಂಗಾಡ್ತೀರಾ? ಹೇಳ್ರಿ, ಯಾತಿದು? ನಮ್ಮನೆಗೆ ಯಾರಾದರೂ ಯಾತನ ಮಾಡ್ಸೋರೇನು? ಆಕೆಯ ಪ್ರಶ್ನೆಗೆ ಮೊದಲೇ ಹೆದರಿದ್ದವ ತಬ್ಬಿಬ್ಬಾದ ಭೂತಣ್ಣ. ಏನಿಲ್ಲ, ಸುಮ್ಮನೆ ಮನಿಕ, ಅದನ್ನು ಒರ್ಸು ಮೊದಲು ಎಂದವ ದೊಡ್ಡ ರಗ್ಗೊದ್ದಿಕೊಂಡು ಮಲಗಿದ್ದ. ರಮಣ್, ನಿನ್ನ ಕೈ ಬರಹ ಇಷ್ಟು ದಟ್ಟ ದರಿದ್ರವಾಗಿರ್ತಾವಂತ ನಾನು ಕನ್ಸಲ್ಲೂ ಊಹಿಸಿರ್ಲಿಲ್ಲ ಮಾರಾಯ ಹೇಳಿ ಗಟ್ಟಿಯಾಗಿ ನಕ್ಬಿಟ್ಟ ಸೂರ್ಯ. ದೆವ್ವ ಏನಾದರೂ ಗುಂಡಿಗೆ ಬರೆಯುತ್ತಾ ಗೂಬೆ? ಅಷ್ಟು ಪ್ರಜ್ಞೆ ಬೇಡವಾ? ಅವನಿಗೆ ಹೆದರೋ ಥರ ಬರೀಲಿಲ್ಲ ಅಂದರೆ ಹೆಂಗೆ? ವಕ್ರ ವಕ್ರವಾಗಿ ಇದ್ದದ್ದಕ್ಕೆ ಅವನು ಅಲ್ಲೇ ಸುಸ್ಸು ಮಾಡ್ಕೊಂಡಿದ್ದು. ಹುಸಿ ಕೋಪ ತೋರಿದ್ದ ರಮಣ್. ಹೇ ರಮಣ್, ದೆವ್ವ ಅನ್ಬೇಡ, ನಮ್ಮತ್ತೆ ಹೆಸರಲ್ಲಿ ಈ ನಾಟಕ ಆಡ್ತಿರೋದು, ಮುಖವೆಲ್ಲ ಒಂದು ತರಹ ಮಾಡಿಕೊಂಡು ಹೇಳಿದ್ಲು ಕಿರಣ. ಪೆಚ್ಚಾಗುವ ಸರದಿ ಇವಾಗ ಗೆಳೆಯರಿಬ್ಬರದ್ದು. ಹೌದು ರಮಣ್, ಇಷ್ಟಕ್ಕೂ ಅದನ್ನು ಅಲ್ಲಿ ಹೇಗೆ ಬರ್ದೆ? ಅಷ್ಟೊಂದು ಬರೆಯೋವರೆಗೂ ಅವ್ರು ಯಾರಿಗೂ ಎಚ್ಚರ ಆಗ್ಲಿಲ್ವಾ? ಸೂರ್ಯನೇ ಕುತೂಹಲ ಕೆರಳಿ ಕೇಳಿದ್ದ.
ಯಾರಿಗೆ ಎಚ್ಚರ ಆಗಿಲ್ಲ? ಮಲಗಿದ್ರೆ ತಾನೇ, ಅವಯ್ಯ ನಿದ್ರೆನೇ ಮಾಡಿಲ್ಲ. ಅವಾಗೆ ಹೊಗೆ ಹಾಕಿದ್ದ ನಂಜಪ್ಪ ಅದು ರೂಮಿನ ತುಂಬ ತುಂಬಿಕೊಂಡಾಗ ನಾನು ಬರ್ದದ್ದು. ಸದ್ಯ ನನ್ನ ಪುಣ್ಯ, ಅವ್ರು ಯಾರ ಕಣ್ಣಿಗೂ ಬೀಳಲಿಲ್ಲ. ಬೀಳೋಕೆ ಅವಕಾಶವೂ ಇಲ್ಲ ಬಿಡು. ಹಿತ್ಲ ಬಾಗಿಲಿನ ಬೀಗದ ಗೊಂಚಲೇ ನಮ್ಮ ಬಳಿಯಿದೆ ಎಂದವ ಅವನ ಮುಂದಿಡಿದ. ಹೌದು, ನಂಗೆ ಒಂದು ಅನುಮಾನ, ಆಕ್ಸಿಡೆಂಟ್ ಆಯಿತು ಅಂದ್ರಲ್ಲ, ಅದನ್ನು ಯಾರು ಮಾಡಿದ್ದು? ನೀವೇನಾದರೂ ಮಾಡಿಸಿದ್ರಾ? ಎಲ್ಲರತ್ತ ಅನುಮಾನದಲ್ಲಿ ನೋಡುತ್ತಲೇ ಕೇಳಿದ್ದ. ಅವನು ಕುಡ್ದು ಬಿದ್ದಿದ್ದಕ್ಕೆ ನಮ್ಮನ್ನೆಲ್ಲ ಯಾಕೆ ಹೊಣೆ ಮಾಡ್ತೀಯ ಸೂರ್ಯ? ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ. ಅವನು ಬಿದ್ದಿದ್ದು ಗೊತ್ತಾಗಿ ಅದನ್ನೆಲ್ಲ ನಾವು ಬಳಸ್ಕೊಂಡ್ವಿ ಅಷ್ಟೇ. ಹಕ್ಕಿ ಕೂರೋದಕ್ಕೂ ಕೊಂಬೆ ಮುರಿಯೋಕ್ಕೂ ಸರಿಯಾಗಿತ್ತು ಅಂತಾರಲ್ಲ ಹಾಗೆ ಎಂದ ರಮಣ್ ಮಾತಿಗೆ ನಂಬಿಕೆ ಬಾರದೆ ಹೆಂಡತಿ ಕಡೆ ನೋಡಿದ್ದ. ಹೌದೆಂದು ಆಕೆ ಕಣ್ಣಲ್ಲೇ ಹೇಳಿದ್ಲು. ನಿಜ ಸೂರ್ಯ, ಇದರಲ್ಲಿ ನಮ್ಮ ಪಾತ್ರವೇನಿಲ್ಲ. ಇನ್ನೂ ಮನೆತಗೆ ಅವನಿಗೆ ಕಷ್ಟ ಕೊಟ್ಟಿದ್ದು ನಾವೇ, ಅದನ್ನು ಒಪ್ಕೋತೀವಿ ಎಂದ ನಂಜಪ್ಪನ ಮಾತಿಗೆ ನಂಬಲೇಬೇಕಾಯ್ತು. ಅವತ್ತು ಬೆಕ್ಕು ಅಡ್ಡ ಬಿಟ್ಟಿದ್ದು ಮಾತ್ರ ನಾವೇ ಒಪ್ಪಿಕೊಂಡಂತೆ ಹೇಳಿದ್ದ ರಮಣ್. ಇಲ್ಲಿರೋದು ಹೆಚ್ಚು ಸೂಕ್ತವಲ್ಲ, ನಡೀರಿ ಹೋಗೋಣ. ರಮಣ್, ನೀನು ಮನೆಗೆ ಹೋಗು ಎಂದ ಸೂರ್ಯನ ಮಾತಂತೆ ನಾಲ್ವರು ಹೊರಡಲು ಅನುವಾಗುವಾಗ ಅವರ ಮನೆಯ ಬಳಿ ನಾಲ್ಕು ಜನ ಮಂತ್ರವಾದಿಗಳು ಬರೋದು ಕಾಣಿಸ್ತು. ಇದೇನು ಹೀಗಾಯ್ತಲ್ಲ, ಉಗುರು ಕಚ್ಚಿಕೊಂಡ ರಮಣ್. ಆಪ್ತರಕ್ಷಕ ಸಿನಿಮಾದಲ್ಲಿ ಆಯಮ್ಮ ನಾಗವಲ್ಲಿನೂ ಹಿಂಗೆ ಉಗುರು ಕಚ್ತಿದ್ಲು. ನಿಂಗ್ಯಾವುದು ದೆವ್ವ ಬಂದಿಲ್ಲ ತಾನೆ ರಮಣ? ನಗಿಸಲೆಂದೇ ಹೇಳಿದ್ಲು ಕಿರಣ. ಕಿರಣ, ತಮಾಷೆ ಮಾಡ್ತಿದ್ಯಾ? ಅದು ನೀನು ಇಂತಹ ಪರಿಸ್ಥಿತಿಲಿ? ಆತನೇ ಅಚ್ಚರಿಗೊಳಗಾಗಿ ಕೇಳಿದ್ದ. ನಿಮ್ಮನ್ನೆಲ್ಲ ಓಡ್ಸೋಕೆ ಕರೆಸಿದ್ದಾನೆ ಸೂರ್ಯನೆಂದ ಅತ್ತ ನೋಡುತ್ತಾ. ಸೂರ್ಯ ನಮ್ಮನ್ನೆಲ್ಲ ಯಾಕೆ ಓಡಿಸ್ತಾನೆ? ಗೊಂದಲಗೊಂಡು ಕೇಳಿದ್ದ ರಮಣ್. ನೀವೇ ತಾನೇ ಅಮ್ಮನನ್ನ ಸೃಷ್ಟಿ ಮಾಡಿರೋದು, ಹಾಗಾಗಿ ನಿಮ್ಮನ್ನೇ ಹಿಡಿಯುವ ಪ್ರಯತ್ನ, ತನ್ನೆರಡು ಕೈ ಸೊಂಟದ ಮೇಲಿಟ್ಟುಕೊಂಡು ಹೇಳಿದ್ದ ಸೂರ್ಯ. ಕಿರಣ, ಇವನ್ ಮಾತಲ್ಲಿರಲಿ, ಮುಂದೇನು? ನೀನು ಕೊಟ್ಟ ಧ್ವನಿ ಸಹ ಎಲ್ಲವನ್ನೂ ಕೇಳಿಸಿಯಾಗಿದೆ, ಮತ್ತೇನು ಮಾಡೋದು? ಅವಳ ಉತ್ತರಕ್ಕಾಗಿ ಕಾದ. ಏನು ಕಿರಣ ಧ್ವನಿಯಲ್ಲಿ ಇಷ್ಟು ದಿನ ಹೆದರಿಸ್ತಾ ಇದ್ರಾ? ಅವಳೆಡೆ ಬಿರುಸಾಗಿ ನೋಡಿದ್ದ. ಇಲ್ಲ ಸೂರ್ಯ, ಯಾವುದಾದ್ರೂ ಹೆಂಗಸು ಅಥವಾ ಹುಡುಗಿ ಬಳಿ ಹೋಗಿ ನಾವು ನಮ್ಮತ್ತೆ ದೆವ್ವ ಆಗಿದ್ದಾರೆ ಅಂತ ನಾಟಕ ಮಾಡ್ತಿದ್ದೀವಿ, ನಿಮ್ಮ ಧ್ವನಿಯಲ್ಲಿ ಒಂದೆರಡು ದಿನ ನಾವು ಹೇಳಿದ್ದು ಹೇಳಿ ರೆಕಾರ್ಡ್ ಮಾಡಿಕೊಡಿ ಅಂದರೆ ಮಾಡ್ಕೊಡ್ತಿದ್ರಾ? ಹಣೆ ಚಚ್ಚಿಕೊಂಡು ಹೇಳಿದ್ಲು ಕಿರಣ. ಸಾಕಮ್ಮ ಸಾಕು, ನೀವೆಲ್ಲ ಸೇರಿ ಸೃಷ್ಟಿ ಮಾಡಿರೋ ಅವಾಂತರ. ಮೊದಲು ಆ ಶಾಸ್ತ್ರಿ ಇಲ್ಲಿ ದೆವ್ವದ ಕಾಟ ಇಲ್ಲ ಅಂತ ಹೇಳೋಕೆ ಮೊದಲು ಅವನಿಗೆ ಒಂದು ಗತಿ ಕಾಣಿಸ್ಬೇಕು ಹೇಳಿದ ಸೂರ್ಯನಿಗೆ ಪಟ್ಟೆಂದು ಒಂದು ಉಪಾಯ ಹೊಳೆಯಿತು. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.